ನೋಡ್ತಾಯಿರಿ, ಈ ರಾಶಿಯವರಿಗೆ ಅದೃಷ್ಟ ಖುಲಾಯಿಸಿದೆ, ಟಾಪ್ ಆಗಿ ಬರ್ತಾರೆ! ನಿಮ್ಮರಾಶಿನು ಇದೇನಾ? ಮೇಷರಾಶಿ. ವ್ಯಾಪಾರ ಸ್ಥಳದಲ್ಲಿ ಉದ್ಯೋಗಿಯಿಂದ ಕೆಲವು ಅಡಚಣೆಗಳು, ಅಡೆತಡೆಗಳು ಇರಬಹುದು. ಆದಾಗ್ಯೂ ನೀವು ಸಮಸ್ಯೆಗಳನ್ನು ನಿವಾರಿಸಲು ಸಾಧ್ಯವಾಗುತ್ತದೆ. ನಿಮ್ಮ ಕೋಪ ಮತ್ತು ಅತಿಯಾದ ಆತ್ಮವಿಶ್ವಾಸವನ್ನು ನೀವು ನಿಯಂತ್ರಿಸಬೇಕಾಗಿದೆ. ಉದ್ಯೋಗದಲ್ಲಿಯೂ ಸಹ ನಿಮ್ಮ ಕೆಲಸದ ಬಗ್ಗೆ ನಿರ್ಲಕ್ಷ್ಯವು ಉನ್ನತ ಅಧಿಕಾರಿಗಳ ಕೋಪಕ್ಕೆ ಕಾರಣವಾಗಬಹುದು. ಪರಿಹಾರ: ಅರಳಿ ಮರದ ಅಡಿಯಲ್ಲಿ ದೀಪವನ್ನು ಬೆಳಗಿಸಿ. ವೃಷಭ ರಾಶಿ. ನಿಮ್ಮ ವ್ಯಾಪಾರ ಚಟುವಟಿಕೆಗಳು ರಹಸ್ಯವಾಗಿರುವುದನ್ನು ಖಚಿತಪಡಿಸಿಕೊಳ್ಳಿ. ಇಲ್ಲದಿದ್ದರೆ ಯಾರಾದರೂ ಅದನ್ನು ತಪ್ಪಾಗಿ ಬಳಸಿ ನಿಮಗೆ ಹಾನಿ ಮಾಡಬಹುದು. ಉದ್ಯೋಗಸ್ಥರಿಗೆ ಕಚೇರಿಯಲ್ಲಿ ಅಪೇಕ್ಷಿತ ಬದಲಾವಣೆಗಳಿಂದ ಪರಿಹಾರ ದೊರೆಯುತ್ತದೆ. ಪರಿಹಾರ: ಶ್ರೀಕೃಷ್ಣನನ್ನು ಆರಾಧಿಸಿ. ಮಿಥುನ ರಾಶಿ. ವ್ಯವಹಾರದಲ್ಲಿ ನಿಮ್ಮ ಉತ್ಪಾದನೆಯ ಗುಣಮಟ್ಟವನ್ನು ಸುಧಾರಿಸುವ ಅವಶ್ಯಕತೆ ಇದೆ. ಈ ತಪ್ಪಿನಿಂದಾಗಿ ದೊಡ್ಡ ಆದೇಶವು ನಿಮ್ಮ ಕೈಯಿಂದ ಹೊರಡಬಹುದು ಅಥವಾ ಒಪ್ಪಂದವನ್ನು ರದ್ದುಗೊಳಿಸಬಹುದು. ಸರ್ಕಾರಿ ಸೇವೆ ಮಾಡುವ ಜನರ ಮೇಲೆ ಕೆಲವು ಪ್ರಮುಖ ಕೆಲಸದ ಹೊರೆ ಇರುತ್ತದೆ. ಪರಿಹಾರ: ಹಳದಿ ವಸ್ತುವನ್ನು ದಾನ ಮಾಡಿ. ಕರ್ಕಾಟಕ ರಾಶಿ. ಇತರ ಚಟುವಟಿಕೆಗಳಿಂದಾಗಿ ವ್ಯವಹಾರದ ಬಗ್ಗೆ ಉದಾಸೀನ ಮಾಡಬೇಡಿ. ವ್ಯವಹಾರದಲ್ಲಿ ಹೊಸ ಒಪ್ಪಂದವಿರಬಹುದು, ಆದರೆ ಅದರ ನಿಯಮಗಳ ಸಂಪೂರ್ಣ ಅಧ್ಯಯನ ಅಗತ್ಯ. ಪಾಲುದಾರಿಕೆಗೆ ಸಂಬಂಧಿಸಿದಂತೆ ನಡೆಯುತ್ತಿರುವ ವಿವಾದಗಳನ್ನು ಪರಿಹರಿಸಲಾಗುವುದು. ಪರಿಹಾರ: ಇರುವೆಗಳಿಗೆ ಆಹಾರ ನೀಡಿ. ಸಿಂಹರಾಶಿ. ಆಂತರಿಕ ವ್ಯವಸ್ಥೆ ಮತ್ತು ವ್ಯವಹಾರದಲ್ಲಿ ಉದ್ಯೋಗಿಗಳೊಂದಿಗೆ ಸರಿಯಾದ ಸಮನ್ವಯವನ್ನು ಕಾಪಾಡಿಕೊಳ್ಳಿ. ಕುಂಠಿತ ಕಾಮಗಾರಿಗಳಲ್ಲಿ ಜೀತದಾಳುಗಳು ಅಧಿಕಾರಿಗಳ ಸಹಕಾರ ಪಡೆದರೆ ಸಮಸ್ಯೆ ಬಗೆಹರಿಯುತ್ತದೆ. ಪರಿಹಾರ: ಗಣೇಶನಿಗೆ ಮೋದಕವನ್ನು ಅರ್ಪಿಸಿ. ಕನ್ಯಾ ರಾಶಿ. ವ್ಯಾಪಾರದ ದೃಷ್ಟಿಕೋನದಿಂದ ಗ್ರಹದ ಸಾಗಣೆ ಅನುಕೂಲವಾಗಿದೆ. ಇದ್ದಕ್ಕಿದ್ದಂತೆ ದೊಡ್ಡ ಆದೇಶವನ್ನು ಪಡೆಯುವುದು ಹೆಚ್ಚು ಪ್ರಯೋಜನಕಾರಿಯಾಗಿದೆ. ವಿಶೇಷವಾಗಿ ಮಹಿಳಾ ವರ್ಗವು ತಮ್ಮ ವ್ಯವಹಾರದಲ್ಲಿ ಉತ್ತಮ ಮತ್ತು ಸ್ಥಾನವನ್ನು ಸಾಧಿಸುತ್ತದೆ. ನಿಮ್ಮ ಕೆಲಸವನ್ನು ಕಚೇರಿಯಲ್ಲಿ ಪ್ರಶಂಸಿಸಲಾಗುತ್ತದೆ. ಪರಿಹಾರ: ಶಿವಲಿಂಗಕ್ಕೆ ಹಾಲಿನ ಅಭಿಷೇಕ ಮಾಡಿ. ತುಲಾರಾಶಿ. ಬಿಡುವಿಲ್ಲದ ಕಾರಣ ವಿಷಯದ ಬಗ್ಗೆ ಗಮನಹರಿಸಲು ಸಾಧ್ಯವಾಗುವುದಿಲ್ಲ. ಆದಾಗ್ಯೂ ಮನೆಯಲ್ಲೇ ಇರುವ ಚಟುವಟಿಕೆಗಳನ್ನು ಕಾರ್ಯಗತಗೊಳಿಸಲಾಗುತ್ತದೆ. ಸೃಜನಶೀಲ ಮತ್ತು ಮಾಧ್ಯಮ ಸಂಬಂಧಿತ ವ್ಯವಹಾರವು ಗಮನಾರ್ಹ ಸಾಧನೆಯಾಗಿದೆ. ಸಹೋದ್ಯೋಗಿಗಳು ಮತ್ತು ಉದ್ಯೋಗಿಗಳಲ್ಲಿ ನಂಬಿಕೆಯು ಅವರ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ. ಪರಿಹಾರ: ತಾಯಿ ಸರಸ್ವತಿಯನ್ನು ಆರಾಧಿಸಿ. ವೃಶ್ಚಿಕ ರಾಶಿ. ವ್ಯವಹಾರದಲ್ಲಿ ನೀವು ನಿರೀಕ್ಷಿಸಿದಂತೆ ಪ್ರಯೋಜನಕಾರಿ ಮಾಹಿತಿಯನ್ನು ನೀವು ಪಡೆಯುತ್ತೀರಿ. ಪ್ರಮುಖ ಹೂಡಿಕೆ ಸಂಬಂಧಿತ ಪ್ರಸ್ತಾಪವಿರುತ್ತದೆ. ಸರ್ಕಾರಿ ಸೇವೆಯಲ್ಲಿರುವ ವ್ಯಕ್ತಿಗಳು ಕಚೇರಿಯಲ್ಲಿ ಪ್ರಾಬಲ್ಯವನ್ನು ಮುಂದುವರಿಸುತ್ತಾರೆ. ಪರಿಹಾರ: ಶಿವ ಚಾಲೀಸ ಪಠಿಸಿ. ಧನುರಾಶಿ. ವ್ಯಾಪಾರ ಕೆಲಸಕ್ಕೆ ಈ ಸಮಯವು ತುಂಬಾ ಅನುಕೂಲಕರವಾಗಿದೆ. ವಿಮೆ ಮತ್ತು ಪಾಲಿಸಿಗೆ ಸಂಬಂಧಿಸಿದ ವ್ಯವಹಾರದಲ್ಲಿ ಲಾಭದ ಸ್ಥಾನವಿರುತ್ತದೆ. ಪಾಲುದಾರಿಕೆ ಕೆಲಸದಲ್ಲಿ ನಿಮ್ಮ ನಿರ್ಧಾರಗಳು ಅತ್ಯುನ್ನತ ಮತ್ತು ಪ್ರಯೋಜನಕಾರಿಯಾಗಿರುತ್ತವೆ. ಉದ್ಯೋಗಸ್ಥರಿಗೆ ಯಾವುದೇ ಪ್ರಗತಿಪರ ಪ್ರಯಾಣ ಸಾಧ್ಯ. ಪರಿಹಾರ: ಹನುಮಾನ್ ಚಾಲೀಸ ಪಠಿಸಿ. ಪರಿಹಾರ: ಹನುಮಾನ್ ಚಾಲೀಸ ಪಠಿಸಿ. ಮಕರ ರಾಶಿ. ಕೆಲಸದ ಸ್ಥಳದಲ್ಲಿ ಸವಾಲುಗಳು ಎದುರಾಗಬಹುದು. ಹೆಚ್ಚು ಶ್ರಮ ಪಡಬೇಕಾಗುತ್ತದೆ. ಅತಿಯಾದ ಸ್ಪರ್ಧೆಯಿಂದ ಉದ್ವೇಗವಿರುತ್ತದೆ. ಆದರೆ ಅದರಲ್ಲಿ ಯಶಸ್ಸನ್ನು ಪಡೆಯಲು ಸಾಧ್ಯವಾಗುತ್ತದೆ. ಇಂಟರ್ನೆಟ್ ಸಂಬಂಧಿಸಿದ ವ್ಯವಹಾರದಲ್ಲಿ ಲಾಭ ಸಿಗಬಹುದು. ಪರಿಹಾರ: ಶಿವಚಾಲೀಸ ಪಠಿಸಿ. ಕುಂಭರಾಶಿ. ಕೆಲಸದ ಸ್ಥಳದಲ್ಲಿ ಆಂತರಿಕ ವ್ಯವಸ್ಥೆಯು ಉನ್ನತವಾಗಿರುತ್ತದೆ. ಉದ್ಯೋಗಿಗಳು ಪೂರ್ಣ ಹೃದಯದಿಂದ ಕೆಲಸವನ್ನು ಪೂರ್ಣಗೊಳಿಸುತ್ತಾರೆ. ನಿಮ್ಮ ಬುದ್ಧಿವಂತಿಕೆಯೊಂದಿಗೆ ನೀವು ಪ್ರಮುಖ ಒಪ್ಪಂದವನ್ನು ಸಹ ಪಡೆಯುತ್ತೀರಿ. ಉದ್ಯೋಗದಲ್ಲಿ ಗುರಿ ಸಾಧಿಸಲು ಪ್ರಯತ್ನದಿಂದ ಖಂಡಿತ ಸಾಧ್ಯ. ಪರಿಹಾರ: ಹಳದಿ ವಸ್ತುಗಳನ್ನು ದಾನ ಮಾಡಿ. ಮೀನರಾಶಿ. ವೈಯಕ್ತಿಕ ಸಮಸ್ಯೆಗಳ ಹೊರತಾಗಿಯೂ ವೆಬ್ಸೈಟ್ನ ವ್ಯವಸ್ಥೆಯನ್ನು ನಿರ್ವಹಿಸಲು ಸಾಧ್ಯವಾಗುತ್ತದೆ. ಆದಾಯ ಹೆಚ್ಚಾಗಬಹುದು. ವ್ಯವಹಾರದಲ್ಲಿ ಕಮಿಷನ್ ಮತ್ತು ತೆರಿಗೆ ಸಂಬಂಧಿಸಿದ ಕೆಲಸಗಳಲ್ಲಿ ಲಾಭದ ಪರಿಸ್ಥಿತಿಗಳು ರಚಿಸಲ್ಪಡುತ್ತವೆ. ಉದ್ಯೋಗಸ್ಥರ ಅಪೇಕ್ಷೆಯಂತೆ ಕೆಲಸ ಪೂರ್ಣಗೊಳ್ಳಲಿದೆ. ಪರಿಹಾರ: ಯೋಗ ಪ್ರಾಣಾಯಾಮ ಅಭ್ಯಾಸ ಮಾಡಿ.